Hi friends, welcome back to my YouTube channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಧಾರಾವಾಹಿಯ ಶುರುವಿನಲ್ಲಿ ಮನೋಜ ಸ್ವಾಮೀಜಿ ಹತ್ರ ಬಂದು, ಸ್ವಾಮಿಗಳೇ ಪಾಪ ಸ್ವಾಮಿಗಳೇ ಹೊಡಿಬೇಡಿ ಅಂತ ಹೇಳ್ತಾನೆ. ಆಗ ಶಾಂತಿ, ಹೌದು ಸ್ವಾಮಿಗಳೇ ಹೊಡಿಬೇಡಿ ಪಾಪ, ಮಗುಗೆ ನೋವಾಗುತ್ತೆ ಅಂತ ಹೇಳ್ತಾಳೆ. ಆ ಮಗುನಾ? ಈ ಧ್ವನಿ ನಿಮ್ಮ ಮನೆ ಮಗಳದೇನೆ, ಆದರೆ ನರಳ್ತಾ ಇರೋದು ದೇಹದಲ್ಲಿರುವ ಆತ್ಮ. ಏ ಐದಾ ಅಂತ ಸ್ವಾಮೀಜಿ ಹೇಳ್ತಾರೆ. ಸ್ವಾಮಿಗಳೇ ಐದ ಅಲ್ಲ ಐದು, 5 ಡಿಗ್ರಿ ಅಂತ ಮನೋಜ ಹೇಳ್ತಾನೆ. ಸುಮ್ಮನೆ ಕೇಳಿಸ್ಕೊಳ್ಳಯ್ಯ, ತಗೋ ಈ ಕೋಲ್ನ, ದಿನಕ್ಕೆ 3 ಸತಿ ನಾನು ಹೊಡೆದಾಗ ಹೊಡಿಬೇಕು 2 ದಿನ ಅಂತ ಸ್ವಾಮೀಜಿ ಹೇಳ್ತಾರೆ. ಸ್ವಾಮಿಗಳೇ ಊಟ ಆದಮೇಲೆ ಊಟಕ್ಕಿಂತ ಮುಂಚೆನಂತ ಮನೋಜ ಕೇಳ್ತಾನೆ. ಒಂದು ಕೆಲಸ ಮಾಡು, ಮೊದಲನೇ ದಿನ ಊಟ ಆದಮೇಲೆ ಹೊಡಿ, ಮುಂದಿನ ದಿನ ಊಟಕ್ಕಿಂತ ಮುಂಚೆ ಹೊಡಿ, ಒಂದು ಟ್ರಯಲ್ ತೋರಿಸು ತಗೋ ಅಂತ ಕೋಲ್ ಕೊಡ್ತಾರೆ ಸ್ವಾಮೀಜಿ ಅಂತ ಹೇಳಿ ಮನೋಜ ರೋಹಿಣಿಗೆ ಹೊಡಿಯೋಕ್ಕೆ ಹೋಗ್ತಾನೆ. ಆಗ ರೋಹಿಣಿ, ಅಯ್ಯೋ ನನಗೇನೂ ಆಗಿಲ್ಲ, ನಾನು ಬಿಟ್ಬಿಡಿ, ನಾನು ಬಿಟ್ಬಿಡಿ ಅಂತ ಹೇಳ್ತಿರುವಾಗ, ಲಕ್ಷ್ಮೀಪತಿಗಳೇ ಏನು ಮಾಡ್ತಿದ್ದೀರ ನೀವು ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಯಾವ ಲಕ್ಷ್ಮೀಪತಿ ಅತ್ತೆ, ನಾನು ನಿಮ್ಮ ರೋಹಿಣಿ, ನಿಮ್ಮ ಸೊಸೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಹಂಗೆಲ್ಲ ಹೇಳ್ಬೇಡಿ ನೀವು ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಬಿಡಿ ಅತ್ತೆ, ಯಾವ ಲಕ್ಷ್ಮೀಪತಿನೂ ಇಲ್ಲ ಮಾಪತಿನೂ ಇಲ್ಲ, ನಾನು ಹೋಗಬೇಕು ಬಿಡಿ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಎಲ್ಲ ಹೇಳ್ಬೇಡಿ ಬೀಗ್ರೆ ಅಂತ ಶಾಂತಿ ಹೇಳ್ತಿರುವಾಗ, ಅಯ್ಯೋ ಅತ್ತೆ ನಾನು ನಿಮ್ಮ ಸೊಸೆ ರೋಹಿಣಿ ಅಂತ ಹೇಳಿ ರೋಹಿಣಿ ಓಡಿ ಹೋಗ್ತಾಳೆ. ಶಾಂತಿ ಬೀಗ್ರೆ ಬೀಗ್ರೆ ಅಂತ ಮನೋಜ ಮಾವ ಮಾವ ಅಂತ ಕೂಗ್ತಾ ಇರ್ತಾರೆ. ಮಾವ ಯಾಕೆ ಹಿಂಗೆ ಓಡೋದ್ರು ಅಂತ ಮನೋಜ ಹೇಳ್ತಿರ್ತಾನೆ. ಅಯ್ಯೋ ನಿಮ್ಮ ಮಾವ ಯಾಕೋ ಹಿಂಗೆ ಓಡ್ತಾರೆ ಅಂತ ಶಾಂತಿ ಹೇಳ್ತಾಳೆ. ಆಗ ಸ್ವಾಮೀಜಿ, ನಾನು ಹೇಳ್ದಂಗೆ ಮಾಡಿ, ದೆವ್ವ 2 ದಿನದಲ್ಲಿ ಓಡಿ ಹೋಗುತ್ತೆ ನಮ್ಮ ದಕ್ಷೆ ಅಂತ ಕೇಳ್ತಾರೆ. ಮನೋಜ, ಸ್ವಾಮೀಜಿಗಳೇ ಎಷ್ಟು ಅಂತ ಮನೋಜ ಕೇಳ್ತಾನೆ. ಆಗ ಸ್ವಾಮೀಜಿ, ದೆವ್ವಕ್ಕೆ MRP label ಹಾಕ್ಬಾರ್ದು, ಜೇಬಿಗೆ ಕೈ ಹಾಕಿ ಎಷ್ಟು ಸಿಗುತ್ತೋ ಅಷ್ಟು ಇಲ್ಲಿಡಿ ಅಂತ ಸ್ವಾಮೀಜಿ ಹೇಳ್ತಾರೆ. ಸರಿ ಸ್ವಾಮಿಗಳೇ ಅಂತ ಹೇಳಿ, ಹೋಳಿ ಸ್ವಾಮಿಗಳೇ ಅಂತ ಕಾಯಿನ್ ಕೊಡ್ತಾನೆ. ಸ್ವಾಮೀಜಿ ಆ ಅಂತಾರೆ. ಸಿಕ್ಕಿದ್ದೇ ಇಷ್ಟು ಅಂತ ಮನೋಜ ಹೇಳ್ತಾನೆ. ಏ ಆ ದೆವ್ವನ ನಿನ್ನ ಮೈ ಮೇಲೆ ಹಾಕ್ಬಿಡ್ತೀನಿ ನೋಡ್ತೀಯಾ ಅಂತ ಸ್ವಾಮೀಜಿ ಹೇಳ್ತಾರೆ. ತಗೊಳ್ಳಿ ಹಂಗೆಲ್ಲ ಮಾಡಿಬಿಟ್ಟಿದ್ದೀರಾ ಅಂತ ಹೇಳಿ ದುಡ್ಡು ಕೊಡ್ತಾನೆ ಮನೋಜ. ಏ ನಾನು ಹೇಳ್ದಂಗೆ ಮಾಡಿ, ಆ ದೆವ್ವ ಓಡಿ ಹೋಗುತ್ತೆ, ಜೈ ಕಾಟೇರ ಅಂತ ಹೇಳಿ ಸ್ವಾಮೀಜಿ ಹೋಗ್ತಾರೆ. ಕಸ್ತೂರಿ, ಅವರು ಕಡಕ್ ಕಾಟೇರ ಅಂದ್ರೆ ಕದರ್ ಕಾಟೇರ ಅಂದ್ರ ಅಂತ ಶಾಂತಿ ಕೇಳ್ತಾಳೆ. ಏ ಕದರ್ ಕದರ್ ಕಣಿ, ಕದರ್ ಅಂದರೆ ಗೊತ್ತು ಅಂತ ಕಸ್ತೂರಿ ಹೇಳ್ತಾಳೆ. ಆಗ ಶಾಂತಿ, ಏ ನೋಡು ಲಕ್ಷ್ಮೀಪತಿ ಹೆಂಗೆ ಮಾಡ್ತಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಏ ಅಮ್ಮ, ಅವ್ರು ನಿನಗೆ ತಾನೇ ಬೀಗರು, ನಿನಗೆ ತಾನೇ ಅಡ್ಗಲ್ಲಿ ತುಂಬ ಕಳ್ಸೋದು, ಹೋಗು ನೀನೇ ನೋಡು ಹೋಗು ಅಂತ ಮನೋಜ ಹೇಳ್ತಾನೆ. ನನಗೆ ಅಡ್ಗಲ್ಲಿ ತುಂಬ ಕಳಿಸಿರು ಅದನ್ನು ನಿನಗೆ ತಾನೇ ನಾನು ಸುರಿಯೋದು, ನೋಡ್ಕೊಂಬ ಹೋಗೋ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಈಗ ತಾನೇ ಕಾಲಿಗೆ ಏಟು ಬಿದ್ದಿರುತ್ತೆ, ಸುಮ್ಮನಿರು, ಕಾಲಿಗೆ ಔಷಧಿ ಗಿಷ್ಧಿ ಹಚ್ಕೊತಾ ಇರ್ತಾರೆ. ನಾನು ಹೋಗಿ ನಾನು ಮಾತಾಡಿಸಿ ನನ್ನ ಮೇಲೆ ಕೋಪ ಬಂದು ನನ್ನ ಎದೆ ಮೇಲೆ ಕಾಲಿಟ್ಬಿಟ್ರೆ ನಾನೇನು ಮಾಡಲಿ ಅಂತ ಮನೋಜ ಹೇಳ್ತಾನೆ. ಅಯ್ಯೋ ಬೇಡ ಕಣಪ್ಪ ಬೇಡಪ್ಪ ಕಸ್ತೂರಿ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ನೀನೋಗೆ ಅಂತ ಶಾಂತಿ ಹೇಳ್ತಾಳೆ. ಆ ಮಲೇಷ್ಯಾ ಸಂಬಂಧ ನಿಮ್ಮ ಮನೇಲಿ ಬಂದಿದ್ದಕ್ಕೆ ಅವರಪ್ಪ ನೆಗೆದು ಬಿದ್ದಿದ್ದು ಅಂತ ಕಸ್ತೂರಿ ಹೇಳ್ತಾಳೆ. ಅಯ್ಯೋ ನೋಡು ಹೆಂಗೆ ಹೇಳ್ತಾಳೆ, ನಿನ್ನ ಬಾಯಿಗೆ ಸಬೀನಾ ಸೋಪ್ ತಗೊಂಡು ತಿಕ್ಬೇಕು ಕಣೆ ಅಂತ ಶಾಂತಿ ಹೇಳ್ತಾಳೆ.
ಈ ಕಡೆ ಸೂರ್ಯ ಕಾರಲ್ಲಿ ಪ್ಯಾಸೆಂಜರ್ ಒಬ್ಬರು, ಅಳಬೇಡಮ್ಮ, ನಾನು ಬರ್ತಿದ್ದೀನಿ, ಸಂಜೆ ಒಳಗಡೆ ಬಂದ್ಬಿಡ್ತೀನಿ, ದಯವಿಟ್ಟು ಅಳಬೇಡ ಪ್ಲೀಸ್ ಅಂತ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಮನೋಜ, ಯಾಕೆ ಸರ್ ಏನಾಯಿತು ಅಂತ ಕೇಳ್ಬೋದಾ ಅಂತ ಕೇಳ್ತಾನೆ. ಸರ್ ಕಷ್ಟಪಟ್ಟು ಓದಿಸಿದ್ರು ಸರ್, ಮೊದಲನೇ ತಿಂಗಳು ಸಂಬಳ ಕೂಡ ಆಗಿಲ್ಲ, ಅಪ್ಪ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು ಸರ್. ಸರ್ ಇನ್ನು 20 ನಿಮಿಷ ಕೊನೆ ಟ್ರೈನ್ ಸರ್, ಅಷ್ಟರಲ್ಲಿ ನಾನು ಸ್ಟೇಷನ್ ಹತ್ರ ಹೋಗಿಲ್ಲ ಅಂದರೆ ಅವ್ರ ಮುಖ ನೋಡೋ ಅವಕಾಶನೂ ಸಿಗಲ್ಲ ಸರ್. ಸರ್ ಸ್ವಲ್ಪ ಬೇಗ ಹೋಗಿ ಸರ್ ಪ್ಲೀಸ್ ಅಂತ ಪ್ಯಾಸೆಂಜರ್ ಹೇಳ್ತಾರೆ. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಸರ್, ಟೈಮ್ಗೆ ಕರೆಕ್ಟಾಗಿ ನಿಮ್ಮನ್ನು ಕರ್ಕೊಂಡೋಗಿ ಬಿಡೋ ಜವಾಬ್ದಾರಿ ನಂದು ಸರ್ ಅಂತ ಮನೋಜ ಹೇಳ್ತಾನೆ. ಬೇಗ ಹೋಗಿ ಸರ್ ಅಂತ ಹೇಳ್ತಾರೆ. ಆಗ ಸೂರ್ಯ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಫಾಸ್ಟಾಗಿ ಡ್ರೈವಿಂಗ್ ಮಾಡ್ಕೊತ ರೆಸಿಡೆನ್ಷಿಯಲ್ ಏರಿಯಾ ಒನ್ ವೇಲಿ ಹೋಗ್ತಾನೆ. ಅದನ್ನು ಪೊಲೀಸ್ ನೋಡ್ತಾರೆ. ಆಗ ಪೊಲೀಸು ಹಿಡಿಯೋಣ ಅಂತ ಸೂರ್ಯನ ಕಾರ್ ಫಾಲೋ ಮಾಡ್ಕೊಂಡ್ಬರ್ತಾರೆ. ಸೂರ್ಯ ಕಸ್ಟಮರ್ನ ಇಳಿಸಿ ಮುಂದೆ ಹೋಗ್ತಾನೆ. ಆಗ ಪೊಲೀಸ್ ಸೂರ್ಯನ ಕಾರ್ ಅಡ್ಡ ಹಾಕಿ ಕಾರ್ ಕೀ ತೊಗೊತಾರೆ. ಸರ್ ಸರ್ ಯಾಕೆ ಕೀ ಎಲ್ಲ ಎತ್ಕೊಂಡು ಹೋಗ್ತಿದ್ದೀರಾ ಅಂತ ಸೂರ್ಯ ಕೇಳ್ತಾನೆ. ಏನು ಯಾಕೆ ಗಾಡಿನ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಗೂಳಿ ಥರ ಓಡಿಸ್ಕೊಂಡು ಬಂದೆ ಅಂತ ಪೊಲೀಸ್ ಹೇಳ್ತಾರೆ. ಸರ್ ಏನಾಯಿತು ಅಂತ ಸ್ವಲ್ಪ ಕೇಳಿಸ್ಕೊಳ್ಳಿ ಸರ್, ನನ್ನ ಕಾರಲ್ಲಿ ಒಬ್ಬ ಪ್ಯಾಸೆಂಜರ್ ಇದ್ದ, ಅವ್ರ ತಂದೆ ತೀರ್ಕೊಂಡು ಹೋಗ್ಬಿಟ್ರು, ನಾನು ಅರ್ಜೆಂಟಾಗಿ ರೈಲ್ವೆ ಸ್ಟೇಷನಿಗೆ ಹೋಗಬೇಕು, ಇಲ್ಲಾಂದರೆ ರೈಲ್ ಮಿಸ್ ಆಗಿಬಿಡುತ್ತೆ ಅಂತ ಹೇಳ್ದ. ಅದಕ್ಕೆ ಬೇರೆ ವಿಧಿ ಇಲ್ಲ ಸರ್, ಒನ್ ವೇಲಿ ನುಗ್ಗಬೇಕಾಯ್ತು, ಅರ್ಥ ಮಾಡ್ಕೊಳ್ಳಿ ಸರ್ ಅಂತ ಸೂರ್ಯ ಹೇಳ್ತಾನೆ. ನೀನು ಪುನೀತ್ ರಾಜ್ಕುಮಾರ್ ಥರ ಹೀರೋ ಅಂದ್ಕೊಂಡಿದ್ದೆ, ಉಪೇಂದ್ರ ಥರ ಈ ಸ್ಟೋರಿನೂ ನಿಂದೆ, ಡೈರೆಕ್ಷನು ನಿಂದೆ, ಹೀರೋನು ನೀನೆ, ಯಾರ ಹತ್ರ ಪುಂಗ್ತಾ ಇದೆಯಾ ಇದನ್ನೆಲ್ಲ ನೀನು ಅಂತ ಪೊಲೀಸ್ ಹೇಳ್ತಾರೆ. ಸರ್ ನಾನು ಪುಂಗ್ತಾನೂ ಇಲ್ಲ, ಪುಂಗಿನೂ ಊದ್ತಾ ಇಲ್ಲ, ಇದು ಇರೋದನ್ನೇ ಹೇಳ್ತಾ ಇರೋದಂತ ಸೂರ್ಯ ಹೇಳ್ತಾನೆ. ಸರಿ ಅದನ್ನೇ ಪೊಲೀಸ್ ಸ್ಟೇಷನಿಗೆ ಬಂದು ಹೇಳು, ಸಾಹೇಬರು ಸಪೋರ್ಟ್ ಮಾಡಿದ ತಕ್ಷಣ ನಿನಗೆ ಕೋಡ್ ಬಂತಾ ಅಂತ ಪೊಲೀಸ್ ಹೇಳ್ತಾರೆ. ಸರ್ ನನಗೆ ಯಾವ ಕೋಡು ಇಲ್ಲ, ಬಾರ್ ಕೋಡು ಇಲ್ಲ, ಪಿನ್ ಕೋಡು ಇಲ್ಲ, ನನಗೆ ಯಾವುದು ಗೊತ್ತಿಲ್ಲ ಇದು ನನಗೆ ಸೂರ್ಯ ಹೇಳ್ತಾನೆ. ಸರ್ ಈ ಕಾರ್ ನಂಬ್ಕೊಂಡು ಒಂದು ಸಂಸಾರನೇ ನಡೀತಾ ಇದೆ ಸರ್, ಫೈನ್ ಎಷ್ಟಾಯಿತು ಅಂತ ಹೇಳಿ ಕಟ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅಷ್ಟೊಂದು ಶ್ರೀಮಂತನಂತ ಪೊಲೀಸ್ ಕೇಳ್ತಾನೆ. ಸರ್ ಈ ಕಾರ್ ಇಲ್ಲ ಅಂದರೆ ನಮ್ಮ ಸಂಸಾರನೇ ನಡೆಯಲ್ಲ ಅಂತ ಹೇಳ್ತಾ ಇದ್ದೀನಿ, ಅದೇ ನನ್ನ ದುಡಿಮೆ, ಅದೇ ಪ್ರತಿಯೊಂದು ನನಗೆ ಸರ್. ನಾನು ಇದುವರೆಗೂ ದುಡ್ದಿದ್ದೆಲ್ಲ ತೊಗೊಂಡು ಬಂದು ನಿಮ್ಮ ಎದೆ ಮೇಲೆ ಹಾಕ್ತೀನಿ, ಅದೆಷ್ಟಾಯ್ತು ಹೇಳಿ ಸರ್ ಫೈನ್ ಅಂತ ಸೂರ್ಯ ಹೇಳ್ತಾನೆ. ಭಲೆ ದಿಮಾಕ್ ನಿನಗೆ, ಅದೇನೇ ಇದ್ದರೂ ಪೊಲೀಸ್ ಸ್ಟೇಷನಿಗೆ ಬಂದು ಹೇಳು. ರೀ ಬಸವರಾಜ್, ಗಾಡಿ ಸೈಡಿಗೆ ಹಾಕ್ರಿ, ಗಾಡಿನ ತೊಗೊಂಡು ಸ್ಟೇಷನ್ ಹತ್ರ ಬನ್ನಿ ತೊಗೊಳ್ಳಿ ಅಂತ ಕೀ ಕೊಡ್ತಾರೆ. ಗಾಡಿನ ಸ್ಟೇಷನ್ ಹತ್ರ ತೊಗೊಂಡು ಬನ್ನಿ ಅಂತ ಪೊಲೀಸ್ ಹೇಳ್ತಿರುವಾಗ ಆಗ ಸೂರ್ಯ, ಸರ್ ಕಾರ್ನ ಸೀಸ್ ಮಾಡೋ ಅಧಿಕಾರ ಯಾವುದೇ ಅಧಿಕಾರ ನಿಮಗಿಲ್ಲ, ಅದಕ್ಕೆ ಎಲ್ಲಿ ಹೇಗೆ ಯಾವಾಗ ಉತ್ತರ ಕೊಡಬೇಕೋ ನನಗೆ ಚೆನ್ನಾಗಿ ಗೊತ್ತು, ನಾನು ಕೊಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿ ಕಾಯ್ತಾ ಇರ್ತೀನಿ ಅಂತ ಪೊಲೀಸ್ ಹೇಳಿ ಹೋಗ್ತಾರೆ. ಈ ಕಡೆ ಶ್ರುತಿ ಬಂದ್ಯಾ ಅಂತ ರವಿ ಕೇಳ್ತಾಳೆ. ಯಾಕೆ ನೀನು ಚುಡಾಯಿಸ್ತೆ ಅಂತ ನನ್ನ ಮನೆಗೆ ಬರಬಾರ್ದಾ ಅಂತ ರವಿ ಹೇಳ್ತಾನೆ. ಹಾಗಲ್ಲ ಬೇಬಿ, ನೀನೇನೋ ಕೋಪ ಮಾಡ್ಕೊಂಡಿರ್ತೀಯ ಅಂತ ಹಂಗಂದೆ. ಈ ಕಡೆ ಶ್ರುತಿ ಬಂದ್ಯಾ ಅಂತ ರವಿ ಕೇಳ್ತಾಳೆ. ಯಾಕೆ ನೀನು ಚುಡಾಯಿಸ್ತೆ ಅಂತ ನನ್ನ ಮನೆಗೆ ಬರಬಾರ್ದಾ ಅಂತ ರವಿ ಹೇಳ್ತಾನೆ. ಹಾಗಲ್ಲ ಬೇಬಿ, ನೀನೇನೋ ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತೀಯ ಅಂತ ಅಂದ್ಕೊಂಡಿದ್ದೆ ಅಂತ ಶ್ರುತಿ ಹೇಳ್ತಾಳೆ. ನೀನು ನನ್ನ ರೇಗ್ಸೋದು ತಮಾಷೆ ಮಾಡೋಕ್ಕಂತ ನನಗೆ ಗೊತ್ತು ಶ್ರುತಿ, ಅದಕ್ಕೆ ನಾನು ಕೋಪ ಏನು ಮಾಡ್ಕೊಂಡಿಲ್ಲ ಅಂತ ರವಿ ಹೇಳ್ತಾನೆ. ಬೇಬಿ ನಾನು ನಿನ್ನ ಹತ್ರ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು ಅಂತ ಶ್ರುತಿ ಹೇಳ್ತಾಳೆ. ಯಾವುದ್ರ ಬಗ್ಗೆ ಅಂತ ರವಿ ಕೇಳ್ತಾನೆ.
ನಮ್ಮ 1 ಇಯರ್ ಮ್ಯಾರೇಜ್ ಆ್ಯನಿವರ್ಸರಿ ಬಗ್ಗೆ ಅಂತ ಶ್ರುತಿ ಹೇಳ್ತಾಳೆ. ಅದ್ರ ಬಗ್ಗೆ ಏನು ಮಾತಾಡೋದು ಅಂತ ರವಿ ಹೇಳ್ತಾನೆ. ಸೂರ್ಯ ಮೀನವರು ಮನೆಯಲ್ಲೇ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿಕೊಂಡ್ರು ಅಂತ ಶ್ರುತಿ ಹೇಳ್ತಾಳೆ. ಸರಿ, ನಾವು ಅವ್ರ ಥರನೇ ಸಿಂಪಲಾಗಿ ಮನೆಗೆ ಮಾಡ್ಕೊಳ್ಳೋಣವಾ ಅಂತ ರವಿ ಹೇಳ್ತಾನೆ. ಅದು ಅವ್ರು ಹಂಗೆ ಮಾಡಿಕೊಂಡ್ರು, ಅವ್ರು ಹಾಗೆ ಮಾಡಿಕೊಂಡ್ರು, ಬಟ್ ರೋಹಿಣಿ ಮನೋಜರು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಅವನ ಹತ್ರ ದುಡ್ಡು ಬೇಜಾನಿದೆ, ಖರ್ಚು ಮಾಡ್ತಾನೆ ಅಂತ ರವಿ ಹೇಳ್ತಾನೆ. ಫಸ್ಟು ನಾನು ಹೇಳೋದನ್ನು ಕ್ಲೀನಾಗಿ ಕೇಳಿಸ್ಕೊ ರವಿ ಅಂತ ಶ್ರುತಿ ಹೇಳ್ತಾಳೆ. ಸರಿ ಹೇಳಮ್ಮ ಅಂತ ರವಿ ಹೇಳ್ತಾನೆ. ಟೆರೆಸ್ ಮೇಲೆ ಫುಲ್ ಮೂನ್ ಇರಬೇಕಾದ್ರೆ ನಾವಿಬ್ಬರು ಕೇಕ್ ಕಟ್ ಮಾಡಬೇಕು ಅಂತ ಶ್ರುತಿ ಹೇಳ್ತಾಳೆ. ಏ ಶ್ರುತಿ, ಅದಕ್ಕಿನ್ನೂ ಒಂದು ವಾರ ವೆಯ್ಟ್ ಮಾಡಬೇಕು ಅಂತ ರವಿ ಹೇಳ್ತಾನೆ. ಅಯ್ಯೋ ಡಿಸ್ಟರ್ಬ್ ಮಾಡ್ದಲೇ ಸೈಲೆಂಟಾಗಿ ಒಂದು ನಿಮಿಷ ಕೇಳಿಸ್ಕೊಂತಾರ ಶ್ರುತಿ ಹೇಳ್ತಾಳೆ. ಸರಿ ಸರಿ ಹೇಳು ಅಂತಾನೆ. ಸೊ ನಾವಿಬ್ಬರು ಕೇಕ್ ಕಟ್ ಮಾಡಿ ನಾವಿಬ್ಬರೇ ತಿನ್ನಬೇಕು ಅಂತ ಶ್ರುತಿ ಹೇಳ್ತಾಳೆ. ಏ ಶ್ರುತಿ, ಅವೆಲ್ಲ ಚೆನ್ನಾಗಿರುತ್ತಾ? ಫಂಕ್ಷನೆಲ್ಲ ಅಷ್ಟು ಜನ ಬಂದಿರ್ತಾರೆ, ಅವ್ರಿಗೆ ಕೇಕ್ ಕೊಡ್ದಲೆ ನಾವಿಬ್ಬರೇ ತಿಂದರೆ ಏನು ಚೆನ್ನಾಗಿರುತ್ತೆ ಅಂತ ರವಿ ಹೇಳ್ತಾನೆ. ಪಾರ್ಷಿಯಲಿಸಮ್ನ ಪಕ್ಕಕ್ಕಿಟ್ಟು ರೊಮ್ಯಾಂಟಿಕ್ಕಾಗಿ ಯೋಚನೆ ಮಾಡು ಅಂತ ಶ್ರುತಿ ಹೇಳ್ತಾಳೆ. ಸರಿ, ಇನ್ನೇನು ಆಸೆ ಇದೆ ಹೇಳು ಅಂತ ರವಿ ಹೇಳ್ತಾನೆ. ನಾವು ಮದುವೆ ಟೈಮಲ್ಲಿ ಜಾಸ್ತಿ ಫೋಟೋಸ್ ತೆಗೆಸ್ಕೊಳಕ್ಕಾಗಲಿಲ್ಲ, ಸೊ ಫೋಟೋ ಶೂಟ್ ಮಾಡಿಸ್ಕೋಬೇಕು ಅಂತ ಶ್ರುತಿ ಹೇಳ್ತಾಳೆ. ನಿಜ ನಿಜ, ಮದುವೆ ಟೈಮಲ್ಲಿ ನಾನು ನೋಡ್ಸ್ಕೊಂಡು ಹೋಗೋದ್ರಲ್ಲೇ ಬ್ಯುಸಿ ಇದ್ದೆ ನೀನು ಅಂತ ರವಿ ಹೇಳ್ತಾನೆ. ಅಡ್ಡ ಹಿಡ್ಕೊಂಡು ನೇತಾಕ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ ನಾನು ಅಂತ ಶ್ರುತಿ ಹೇಳ್ತಾಳೆ. ಓಕೆ ಓಕೆ, ಬೈಗ ಬೈ, ನಿನ್ಗೆ ಯಾವುದು ಆಸೆಗಳಿಲ್ವಾ ಅಂತ ಶ್ರುತಿ ಕೇಳ್ತಾಳೆ. ನಿನ್ನ ಆಸೆನೆಲ್ಲ ಈಡೇರಿಸೋದೇ ನನ್ನ ದೊಡ್ಡ ಆಸೆ ಅಂತ ರವಿ ಹೇಳ್ತಾನೆ. ಓಹೋಹೋ, ಪರವಾಗಿಲ್ವೇ, ಇವಾಗ ಹಸ್ಬೆಂಡ್ ಮೆಟೀರಿಯಲ್ ಥರ ಆಡ್ತಾ ಇದೆಯಲ್ಲ ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ಸೂರ್ಯ ಸೇಡು ಸೇಡು ಹಿಡ್ಕೊಂಡು ಕೆಲಸ ಮಾಡ್ತಾರೆ ಕಣೋ ಜನ, ನನ್ನ ಕಾರ್ ಮೇಲೆ ಕೈ ಇಟ್ಬಿಟ್ಟ, ಬಡ್ಕೊತಿದ್ದೀನಿ ಸರ್ ಹಿಂಗಲ್ಲ ಹಿಂಗಿಂಗೆ ಅಂತ, ನನ್ನ ಮಾತು ಕಿವಿಗೆ ಹಾಕ್ಕೊಂಡಿಲ್ಲ ಅವನು. ಏಯ್, ನಾನು ಯಾಕೋ ಹೆದ್ರ್ಕೋಬೇಕು, ನಾನು ನಿಯತ್ತಲ್ಲಿ ದುಡಿತಾ ಇದ್ದೀನಿ ಕಣೋ. ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಸೂರ್ಯ ಕಾಲ್ ಕಟ್ ಮಾಡ್ತಾನೆ. ಏನಾಯ್ತು ರೀ, ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ? ಅದೇನೋ ಕಾರು ಕೈ ಇಟ್ಬಿಟ್ಟ ಮುಗ್ದೋಯ್ತು ಅಂತ ಎಲ್ಲ ಮಾತಾಡ್ತಿದ್ರಿ ಅಂತೆಲ್ಲ ಮಾತಾಡ್ತಿದ್ದೀರಾ, ಏನಾಯಿತು? ಕಾರೆಲ್ಲಿ ಅಂತ ಮೀನಾ ಕೇಳ್ತಾಳೆ. ಪೊಲೀಸ್ ಸ್ಟೇಷನಲ್ಲಿದೆ ಅಂತ ಸೂರ್ಯ ಹೇಳ್ತಾನೆ. ಯಾಕೆ ಅಂತಾಳೆ. ಆ ಟ್ರಾಫಿಕ್ ಪೊಲೀಸ್ ಇದಾನಲ್ಲ ಅವನು, ಅದೇ ಅಜ್ಜಿ ತಳ್ಳಿಬಿಟ್ಟ ಅಂತ ಹೇಳಿದ್ನಲ್ಲ, ಅವನು ನನ್ನ ಮೇಲೆ ಹಗೆ ಸಾಧಿಸೋಕ್ಕೆ ಕಾರ್ ಎತ್ಕೊಂಡು ಹೋಗಿದ್ದಾನೆ. ಅವತ್ತು ನಾನು ಅವ್ನ ಕಾಲರ್ ಹಿಡಿದೆ ಅಂತ ಹೇಳಿ ಇವತ್ತು ನನ್ನ ಕಾರ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಕಣೆ ಅಂತ ಸೂರ್ಯ ಹೇಳ್ತಾನೆ. ರಿವೆಂಜು ನನ್ನ ಮೇಲೆ ಸೇಡ್ ತೀರ್ಸ್ಕೊತಿದ್ದಾನೆ ಅಂತ ಸೂರ್ಯ ಹೇಳ್ತಾನೆ. ಸಮಾಧಾನ ಮಾಡ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ, ಮನೆ ಮುಂದೆ ರಾಣಿಯಂತೆ ನಿಂತ್ಕೊಂತಿತ್ತು ಕಾರು, ಪಾಪ ಸ್ಟೇಷನಲ್ಲಿ ಅನಾಥವಾಗಿ ಬಿದ್ದಿದೆ ಅಂತ ಸೂರ್ಯ ಹೇಳ್ತಾನೆ. ರೀ, ಒನ್ ವೇಲ್ ಹೋಗಿದ್ದು ನಿಮ್ಮ ತಪ್ಪು ತಾನೆ ಅಂತ ಮೀನಾ ಹೇಳ್ತಾಳೆ. ಗಾಡೀಲಿ ಹೋಗೋ ಪ್ರತಿಯೊಬ್ಬರಿಗೂ ಒಂದಲ್ಲ ಒಬ್ಬರು ಎಮರ್ಜೆನ್ಸಿ ಇದ್ದೇ ಇರುತ್ತೆ. ಹಾಗಂತ ರೂಲ್ಸ್ ಫಾಲೋ ಮಾಡದೆ ಎಲ್ಲರೂ ಒನ್ ವೇಲ್ ಹೋಗೋಕ್ಕೆ ಶುರು ಮಾಡಿದರೆ ಏನಾಗುತ್ತೆ ಹೇಳಿ, ಅದು ತಪ್ಪು ತಾನೇ ಅಂತ ಮೀನಾ ಹೇಳ್ತಾಳೆ. ಅಂಥ ತಪ್ಪು ನಾನು ಮಾಡ್ತಿರ್ಲಿಲ್ಲ ಮೀನಾ, ಆದರೆ ಹಿಂದೆ ಕೂತ್ಕೊಂಡಿರೋನು ಅಪ್ಪ ಸತ್ತೋಗಿದ್ದಾರೆ, ಮುಖ ನೋಡೋಕ್ಕಾಗುತ್ತೋ ಇಲ್ಲ ಅಂತ ಗೋಳಾಡ್ತಿದ್ದ. ಏನು ಮಾಡಲಿ, ಸ್ಟೇಷನ್ಗೆ 20 ನಿಮಿಷ ಹೋಗಬೇಕು ಅಂತಿದ್ದ. ಈ ಕಡೆ ನೋಡ್ತೀನಿ ಕಿಲೋಮೀಟ್ರ್ಗಟ್ಟಲೆ ಟ್ರಾಫಿಕ್ಕು. ಲೇ, ಅದನ್ನು ಮೀರಿ ನಾನು ಏನು ಮಾಡೋಕ್ಕಾಗುತ್ತೆ ನನ್ನ ಕೈಲಿ? ಲೇ, ಅದನ್ನು ಮೀರಿ ಕೋರ್ಟು ಅಂತ ಇರೋದು ಬರೀ ಶಿಕ್ಷೆ ಕೊಡೋಕ್ಕೆ ಅಂತ ಅಲ್ಲ, ನ್ಯಾಯ ಅನ್ಯಾಯನ ವಿಚಾರ ಮಾಡೋಕ್ಕೆ. ಹಾಗೆ ಕಾನೂನು ಅನ್ನೋದು ಇರೋದು ಯಾರಿಗೂ ತೊಂದರೆ ಕೊಡ್ದಲೇ ಇರಲಿ ಅಂತ ಇರೋದು ಹೊರತು ಎಲ್ರಿಗೂ ತೊಂದರೆ ಆಗಲಿ ಅಂತ ಅಲ್ಲ. ಏನೇ ಮನುಷ್ಯತ್ವನೇ ಇಲ್ವಾ ಈ ವ್ಯವಸ್ಥೆಗೆ ಅಂತ ಸೂರ್ಯ ಹೇಳ್ತಾನೆ. ರೀ, ನೀವು ಹೇಳ್ತಿರೋದು ನನಗೂ ಅರ್ಥ ಆಗ್ತಿದೆ, ಆದರೆ ನಾವು ರೂಲ್ಸ್ನ ಮೀರಬಾರ್ದಲ್ವಾ ಅಂತ ಮೀನಾ ಹೇಳ್ತಾಳೆ. ಹೋಗೆ, ಸುಮ್ಮನೆ ಹೋಗ್ಬಿಡೆ ಸುಮ್ಮನೆ ಇಲ್ಲಿಂದ. ಸುಮ್ಮನೆ ನನ್ನ ಕೋಪ ಎಲ್ಲ ಜಾಸ್ತಿ ಮಾಡಬೇಡ. ಇನ್ನು ಮುಂದೆ ಮಾತಾಡೋದು ಕೋಣದ ಮುಂದೆ ಕಿಂದ್ರಿ ಬಾರಿಸ್ದಂಗೆ. ಸರಿ ಆಯಿತು, ಅವನಿಗೆ ನಿಜವಾಗ್ಲೂ ನಾನು ಮಾಡಿದ ತಪ್ಪೇ ಅನಿಸಿದರೆ ನನಗೆ ಫೈನ್ ಹಾಕ್ಸ್ಬೇಕಾಗಿತ್ತು. ನನ್ನ ಕಾರ್ ಏನಕ್ಕೆ ಎತ್ಕೊಂಡು ಹೋದ ಸ್ಟೇಷನಿಗೆ? ಅದು ನಿನಗೆ ತಪ್ಪು ಅನ್ನಿಸ್ಲಿಲ್ಲ. ಆ ಪೊಲೀಸ್ಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿದ್ದೀಯಾ ಅಂತ ಸೂರ್ಯ ಹೇಳ್ತಾನೆ. ಸರಿ ರೀ, ಆಯಿತು, ಕೋಪ ಮಾಡ್ಕೋಬೇಡಿ, ಬಂದು ಊಟ ಮಾಡಿ, ಆಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ ಅಂತ ಮೀನಾ ಹೇಳ್ತಾಳೆ. ಅನ್ನ ಸೇರುತ್ತೇನೆ ದೇಹಕ್ಕೆ, ದೇಹಕ್ಕೆ ಅನ್ನ ಸೇರುತ್ತಾ? ಅವನು ನನ್ನ ಜೈಲಿಗೆ ಹಾಕಕ್ಕೆ ಕಾಯ್ತಾ ಇದ್ದಾನೆ, ನಾನು ಸಿಗ್ಲಿಲ್ಲ ಅಂತ ನನ್ನ ಕಾರ್ ಎತ್ಕೊಂಡು ಹೋಗಿದ್ದಾನೆ. ಏ, ನನ್ನ ಮೂಡ್ ಸರಿಲ್ಲ, ಸುಮ್ಮನೆ ಹೋಗ್ಬಿಡೆ ಅಂತ ಸೂರ್ಯ ಹೇಳ್ತಾನೆ. ನೀವು ಕೋಪ ಮಾಡಿಕೊಂಡ್ರೆ ಇನ್ನಷ್ಟು ಅನಾಹುತ ಮಾಡ್ಕೊತೀರಾ ಅಂತ ಮೀನಾ ಹೇಳ್ತಾಳೆ. ಅಮ್ಮ ತಾಯಿ, ನೀನೇನು ಮಾತಾಡಲ್ಲ, ಸೈಲೆಂಟ್ ಆಗಿದ್ದರೆ ಅಷ್ಟೇ ಸಾಕು ನನಗೆ, ಆಯಿತಾ ಅಂತ ಸೂರ್ಯ ಹೇಳ್ತಾನೆ. ಸರಿ, ನಾನೇನು ಮಾತಾಡಲ್ಲ, ಬಂದು ಊಟ ಮಾಡಿ ಬನ್ನಿ ಅಂತ ಮೀನಾ ಹೇಳ್ತಾಳೆ. ಏ, ನನಗೆ ಬೇಕಾಗಿಲ್ಲ ಅಂತ ಹೇಳಿದ್ನಲ್ಲ, ಹೋಗಿ ಸುಮ್ಮನೆ ಅಂತ ಸೂರ್ಯ ಹೇಳ್ತಾನೆ. ರೀ, ಏನೇ ಕೋಪ ಇದ್ರೂ ನನ್ನ ಮೇಲೆ ತೋರಿಸಿ, ಊಟದ ಮೇಲೆ ಅಲ್ಲ ಅಂತ ಮೀನಾ ಹೇಳ್ತಾಳೆ. ಆ ಅಡುಗೆ ಮಾಡಿರೋದು ನೀನೇ ಅಲ್ವಾ, ಅದಕ್ಕೆ ನನಗೆ ಬೇಡ ಹೋಗು ಅಂತ ಸೂರ್ಯ ಹೇಳ್ತಾನೆ. ರೀ, ನನ್ನ ಮಾತು ಕೇಳ್ರಿ ಸ್ವಲ್ಪ ಅಂತ ಮೀನಾ ಹೇಳ್ತಾಳೆ. ನೀನು ಏನೋ ಒಂದು ಮಾತಾಡಿ ನನ್ನ ಕೋಪನ ಅದಕ್ಕಿಂತ ಜಾಸ್ತಿ ಮಾಡಬೇಡ, ರೈಟ್ ಹೇಳು ಹೋಗೆ ಅಂತ ಸೂರ್ಯ ಹೇಳಿ ಹೋಗ್ತಾನೆ. ನೆಕ್ಸ್ಟು ಮೀನಾ ಹೂ ಕೊಡೋಕ್ಕೆ ಒಂದು ಮನೆಗೆ ಹೋಗ್ತಾಳೆ. ನಮಸ್ತೆ ಹೂ ಮೇಡಮ್, ಹೂ ತಗೊಳ್ಳಿ ಅಂತ ಕೊಡ್ತಾಳೆ. ಏನು ಮೀನಾ, 5 ನಿಮಿಷ ಲೇಟ್ ಮಾಡಲ್ವಲ್ಲ, ಕರೆಕ್ಟ್ ಟೈಮಿಗೆ ಬರ್ತೀಯಾ ಅಂತ ಹೇಳ್ತಾರೆ. ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನನ್ನ ಗಂಡ ಹೇಳಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಓ ಮೀನಾ, ಪ್ರತಿದಿನ ಕಷ್ಟ ಆಗಲ್ವಾ ಅಂತ ಕೇಳ್ತಾರೆ. ನಮಗೆ ಕಷ್ಟ ಆದರೂ ಪರವಾಗಿಲ್ಲ, ಟೈಮಿಗೆ ಸರಿಯಾಗಿ ಕೆಲಸ ಮಾಡಲೇಬೇಕು ಅಂತ ನನ್ನ ಗಂಡ ಹೇಳಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಪರವಾಗಿಲ್ವೇ, ಗಂಡ ನೀತಿ ಪಾಠವನ್ನು ಚೆನ್ನಾಗಿ ಹೇಳಿದ್ದಾರೆ ಅಂತ ಹೇಳ್ತಾರೆ. ಕಷ್ಟಪಟ್ಟು ದುಡಿತಾರೆ, ಒಬ್ರಿಗೂ ಮೋಸ ಮಾಡಲ್ಲ. ಸಹಾಯ ಕೇಳ್ಕೊಂಡು ಬಂದವ್ರನ್ನ ಬರೀ ಕೈಯಲ್ಲಂತೂ ಕಳಿಸಲ್ಲ. ತಳ್ಳೋ ಗಾಡಿ ಕೊಡಿಸಿದ್ರು, ಮನೆ ಮುಂದೆನೇ ವ್ಯಾಪಾರ ಮಾಡ್ತಿದ್ದೆ ಮೇಡಮ್, ಆದರೆ ಅದನ್ನು BBMP ಅವ್ರು ಬಂದು ಎತ್ಕೊಂಡು ಹೋಗ್ಬಿಟ್ರು. ಸ್ವಾಭಿಮಾನದಿಂದ ಬದುಕಬೇಕು ಅಂತ ಈ ಗಾಡಿನೂ ಅವರೇ ಕೊಡಿಸಿದ್ದು ಅಂತ ಮೀನಾ ಹೇಳ್ತಾಳೆ. ಮೀನಾ, ನೀನು ಹೇಳೋದು ಕೇಳ್ತಾ ಇದ್ದರೆ ಅವ್ರನ್ನ ಒಂದ್ಸಲಿ ನೋಡಬೇಕು ಅಂತ ಅನ್ನಿಸ್ತಾ ಇದೆ, ನೀನೊಂದ್ಸರಿ ಅವ್ರನ್ನ ನಮ್ಮ ಮನೇಲಿ ಒಂದ್ಸಲ ಕರ್ಕೊಂಬರ್ಬೋದಾ ಅಂತ ಮೇಡಮ್ ಹೇಳ್ತಾರೆ. ಖಂಡಿತವಾಗ್ಲೂ ಅಂತ ಮೀನಾ ಹೇಳ್ತಾಳೆ. ಅಂದಾಗೆ ಮೀನಾ, ನಿನ್ನ ಗಂಡ ಏನು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದೆ. ಕ್ಯಾಬ್ ಓಡಿಸ್ತಿದ್ರು ಮೇಡಮ್ ಅಂತ ಹೇಳ್ತಾಳೆ. ಕ್ಯಾಬ್ ಓಡಿಸ್ತಿದ್ರು ಅಂದರೆ ಈಗ ಅಂತ ಮೇಡಮ್ ಕೇಳ್ತಾರೆ. ಅವ್ರ ಮೇಲೆ ಸೇಡ್ ಇಟ್ಕೊಂಡು ಕಾರ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಎಲ್ರಿಗೂ ಒಳ್ಳೇದು ಮಾಡೋರು ಅಂತ ಅಂತಿದ್ದೆ ನಿನ್ನ ಗಂಡನ್ನ, ಅವ್ರ ಮೇಲೆ ಯಾರಮ್ಮ ಸೇಡ್ ಇಟ್ಕೊಂಡಿರ್ತಾರೆ ಹೇಳು? ನನ್ನ ಗಂಡ ಪೊಲೀಸ್ನವರು, ಹೇಳು ಹೇಳು ಹೇಳಿ ಪಾಠ ಕಲ್ಸೋಣ ಅಂತ ಮೇಡಮ್ ಹೇಳ್ತಾರೆ. ಪೊಲೀಸರೇ ಎತ್ಕೊಂಡೋಗಿರೋದು ಅಂತ ಮೀನಾ ಹೇಳ್ತಾಳೆ. ಪೊಲೀಸ ಅಂತ ಮೇಡಮ್ ಕೇಳ್ತಾಳೆ. ಹೌದು ಮೇಡಮ್, ರೋಡಲ್ಲಿ ವಯಸ್ಸಾದವ್ರನ್ನ ಟ್ರಾಫಿಕ್ ಪೊಲೀಸರು ಬಂದು ಹಿಂಸೆ ಮಾಡ್ತಿದ್ರು ಮೇಡಮ್. ನನ್ನ ಗಂಡ ಯಾಕೆ ಅಂತ ಸ್ವಲ್ಪ ದಬಾಯಿಸಿ ಕೇಳಿದ್ದಕ್ಕೆ ನಿಮ್ಮ ಮನೆಯವರೇ ನನ್ನ ಗಂಡನಿಗೆ ಸಹಾಯ ಮಾಡಿ ಕಳಿಸಿದ್ರು ಮೇಡಮ್. ಆ ದ್ವೇಷ ಇಟ್ಕೊಂಡೇ ಇವ್ರ ಗಾಡಿನ ಸೀಸ್ ಮಾಡಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಹಾಗೆಲ್ಲ ಮಾಡೋಕ್ಕಾಗಲ್ವಲ್ಲ ಅಂತ ಮೇಡಮ್ ಹೇಳ್ತಾರೆ. ನನ್ನ ಗಂಡದು ಸಣ್ಣ ತಪ್ಪಿದೆ ಮೇಡಮ್, ಅವ್ರ ಕಾರಲ್ಲಿ ಒಬ್ಬರು ಕಸ್ಟಮರ್ ಕೂತಿದ್ರು, ತಂದೆ ಹೋಗ್ಬಿಟ್ರಂತೆ, ಅದಕ್ಕೆ 10 ನಿಮಿಷದಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು ಅಂತ ಹೇಳಿದ್ಕೆ ಇವರು ಒನ್ ವೇಲಿ ಹೋಗ್ಬಿಟ್ಟಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಫೈನಾಗಿ ಕಳಿಸ್ಬೇಕು, ಕಾರೆಲ್ಲ ಯಾಕೆ ಸೀಸ್ ಮಾಡ್ತಾರೆ?
ಅಂತ ಮೇಡಮ್ ಹೇಳ್ತಾರೆ. ಇದನ್ನೇ ಸರ್ ಹತ್ರ ಮಾತಾಡೋಣ ಅಂದ್ಕೊಂಡು ಬಂದೆ ಮೇಡಮ್. ಪ್ಲೀಸ್ ಮೇಡಮ್, ಆ ಕಾರ್ ನಂಬ್ಕೊಂಡೇ ನಾವು ಜೀವನ ಮಾಡ್ತಿದ್ದೀವಿ, ದಯವಿಟ್ಟು ಸರ್ ಹತ್ರ ಮಾತಾಡಿ ಮೇಡಮ್ ಪ್ಲೀಸ್ ಅಂತ ಮೀನಾ ಹೇಳ್ತಾಳೆ. ನಮ್ಮ ಮನೆಯವರು ವಾಕಿಂಗ್ ಹೋಗಿದ್ದಾರೆ, ಬಂದಮೇಲೆ ನೀನೇ ಮಾತಾಡಂತೆ, ಬಾ ಒಳಗೆ ಅಂತ ಮೇಡಮ್ ಕರ್ಕೊಂಡು ಹೋಗ್ತಾರೆ. Thank you madam ಅಂತ ಮೀನಾ ಹೇಳ್ತಾಳೆ. ನೆಕ್ಸ್ಟು ಮನೋಜ ಕೋಲ್ ತೊಗೊಂಡು ರೋಹಿಣಿಗೆ ಹೊಡಿಯೋಕೆ ಹೋಗ್ತಾನೆ. ರೋಹಿಣಿ ಮಲಗಿರೋದು ನೋಡಿ ಪಾಪ ಎಷ್ಟು ಮುದ್ದಾಗಿ ಮಲಗಿದ್ದಾಳೆ, ಹೊಡಿಯೋಕೆ ಮನಸ್ಸೇ ಬರ್ತಿಲ್ವಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಹೊರಂಗೆ ನಿಂತಿರ್ತಾನೆ. ಆಗ ಶಾಂತಿ ಬರ್ತಾಳೆ. ಏ ಮನೋಜ, ಏನೋ ಇದು ಬಿಳಿ ಬಟ್ಟೆ ಕಟ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಏ ಬಟ್ಟೆ ಅಲ್ಲಮ್ಮ, ವಿಭೂತಿ ಪಟ್ಟೆ ಅಂತ ಹೇಳ್ತಾನೆ. ಯಾಕೋ ಅಲ್ಲ, ನೀನು ಯಾಕೆ ಹಿಂಗೆ ಆಗೋಗ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಹೇಳ್ತೀನಿ, ಈ ಎರಡು ಬೆರಳಲ್ಲಿ ಯಾವುದೋ ಒಂದು ಬೆರಳು ಮುಟ್ಟು ಅಂತ ಮನೋಜ ಹೇಳ್ತಾನೆ. ಯಾಕೋ ಅಂತಾಳೆ. ಹೇಳ್ತೀನಿ ಮುಟ್ಟಮ್ಮ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ ಒಂದು ಬೆರಳು ಮುಟ್ತಾಳೆ. ಮೈ ಗಾಡ್ ಅಂತಾನೆ. ಯಾಕೋ ಅಂತ ಶಾಂತಿ ಕೇಳ್ತಾಳೆ. ಅದೇನಮ್ಮ ಈ ಕೋಲ್ ನೋಡು, ಹಾಂ ಮಂತ್ರದ ಕೋಲು, ಕಾಟೇರ ಕೊಟ್ಟಿದ್ದು ಅಂತ ಶಾಂತಿ ಹೇಳ್ತಾಳೆ. ಹ್ಞೂ, ರೋಹಿಣಿಗೆ ಈಗ ಬೀಳ್ತಾವೆ ನೋಡು ಒದೆ. ಅಮ್ಮ ಪಾಪ ರೋಹಿಣಿ ಆರಾಮಾಗಿ ಕಣ್ಮುಚ್ಕೊಂಡು ಮಲ್ಕೊಂಡಿದ್ದಾಳೆ. ಹೊಡಿಲ್ಲ ಬೇಡವಾ ಅಂತ ಎರಡು ಆಪ್ಷನ್ ಇಟ್ಕೊಂಡು ಇವೆರಡು ಬೆರಳು ನಿನ್ನ ಮುಂದೆ ಇಟ್ಟೆ, ನೀನು ನೋಡಿದರೆ ಹೊಡಿಯೋ ಆಪ್ಷನ್ನೇ ಮುಟ್ಬಿಟ್ಟೆ ಅಂತ ಮನೋಜ ಹೇಳ್ತಾನೆ. ಮನೋಜ, ನಾನು ಹೇಳಲಿ ಹೇಳ್ದೆ ಹೋಗಲಿ, ಇವತ್ತು ನಾಳೆ ಈ ಮಂತ್ರದ ಕೋಲು ತಗೊಂಡು ಅವಳಿಗೆ ಹೊಡಿಲೇಬೇಕಲ್ಲ ಅಂತ ಶಾಂತಿ ಹೇಳ್ತಾಳೆ. ಪಾಪ ಅನ್ಸುತ್ತಮ್ಮ ಅಂತ ಮನೋಜ ಹೇಳ್ತಾನೆ. ಏ ಹಾಗೆ ಹೇಳಿದ್ರೆ ಹೇಗೋ, ಅವಳಿಗೆ ಹಿಡ್ದಿರೋ ಭೂತ ಬಿಟ್ಟೋಗ್ಬೇಕಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಲ್ವಾ, ಸರಿ ನೀನು ಬಾ ಅಂತ ಮನೋಜ ಕರಿತಾನೆ. ಏ ನಾನು ಯಾಕೋ ದೇವ್ದ ಹತ್ರ ಅಂತ ಶಾಂತಿ ಹೇಳ್ತಾಳೆ. ಹಾಂ, ನಾನು ಒಬ್ಬನೇ ಹೋಗ್ಬೇಕಾ, ಮೊದಲೇ ಕೈ ನಡುಗ್ತಾ ಇದೆ, ಬಾರಮ್ಮ ಅಂತ ಮನೋಜ ಕರಿತಾನೆ. ಅಯ್ಯೋ, ನಾನು ಏನು ದೊಡ್ಡ ಮಗ ಅಂತ ಎತ್ಬಿಟ್ನೋ, ಸರಿ ನಡಿ ನಡಿ, ಇನ್ನು ಏನೇನು ಕಾದಿದೆಯೋ ನನಗೆ, ನಡಿ ಅಂತಾಳೆ ಶಾಂತಿ. ನೆಕ್ಸ್ಟು ಶಾಂತಿ ಬಾರೋ ಈ ಕಡೆ ಹೊಡಿ ಅಂತ ಶಾಂತಿ ಹೇಳಿದಾಗ ಮನೋಜ ಸಾರಿ ರೋಹಿಣಿ ಬೇಜಾರು ಮಾಡ್ಕೋಬೇಡ ಅಂತ ಹೊಡಿತಾನೆ. ರೋಹಿಣಿ ಕಿರ್ಚಾಡ್ತಿರ್ತಾಳೆ. ಆಗ ಮನೋಜ ರೋಹಿಣಿಗೆ ಸಮಾಧಾನ ಮಾಡ್ಕೊ ಸಮಾಧಾನ ಮಾಡ್ಕೊ ಅಂತ ಅಂತಾನೆ. ಏನ್ರಿ ಸಮಾಧಾನ, ನಿದ್ದೆ ಮಾಡ್ತಿರೋಳಿಗೆ ಈ ಥರ ಹೊಡಿತಿದ್ದೀರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಅದು ರೋಹಿಣಿ ದೆವ್ವ ದೆವ್ವ ಹೋಗ್ಬೇಕಲ್ಲಮ್ಮ, ಅದಕ್ಕೆ ಹೊಡೆದಿದ್ದು ಅಂತಾಳೆ. ಅತ್ತೆ ಈಗ ಹೊಡೆದ್ರೆ ದೆವ್ವ ಹೋಗಲ್ಲ ಅತ್ತೆ, ಪ್ರಾಣ ಹೋಗುತ್ತೆ ಅಂತ ಅಳ್ತಾ ರೋಹಿಣಿ ಹೇಳ್ತಾಳೆ. ಸಾರಿ ರೋಹಿಣಿ, ನಾನೇ ಹಸ್ಲ ಅಂತ ಆಯಿಂಟ್ಮೆಂಟ್ ಹಚ್ಚಕ್ಕೆ ಹೋಗ್ತಾನೆ ಮನೋಜ. ಆಗ ಶಾಂತಿ, ಏ ಮನೋಜ, ದೆವ್ವಕ್ಕೆ ಸಮಾಧಾನ ಮಾಡೋ ಕೆಲಸ ಮಾಡಬಾರ್ದು ಕಣೋ, ಸುಮ್ಮನಿರೋ, ಹೊಡೆದಿರೋ ಏಟಿಗೆ ನೋವು ತಡಿಯೋಕ್ಕಾಗ್ಲಾರ್ದೆ ದೆವ್ವ ಒದ್ದಾಡಬೇಕು ಅಂತ ಶಾಂತಿ ಹೇಳ್ತಾಳೆ. ಮನೋಜ ಅಳ್ತಾ ಇರ್ತಾನೆ. ಅಯ್ಯಯ್ಯೋ, ನೀನು ಯಾಕೋ ಅಳ್ತಾ ಇದೀಯ ಅಂತ ಶಾಂತಿ ಕೇಳ್ತಾಳೆ. ಅವಳನ್ನು ನೋಡಿದರೆ ಪಾಪ ಅನಿಸುತ್ತೆ ಕಣಮ್ಮ, ಅಪ್ಪನ್ನ ಕಳ್ಕೊಂಡೆ ಅಂತಲ್ಲ ದುಃಖ ಪಡಬೇಕಾ, ಅದೇ ಅಪ್ಪ ಮೈ ಮೇಲೆ ಬಂದು ಒಕ್ಕರ್ಸ್ಕೊಂಡಿದ್ದಾನಲ್ಲ ಅಂತ ಕಷ್ಟಪಡಬೇಕಾ? ಪಾಪ ಅಮ್ಮ, ರೋಹಿಣಿಗೆ ಏನು ಗೊತ್ತಾಗ್ತಿಲ್ಲ, ನಾನು ಬೇರೆ ಅಷ್ಟು ಅಷ್ಟು ಜೋರಾಗಿ ಹೊಡೆದ್ಬಿಟ್ಟೆ ಅಂತ ಮನೋಜ ಹೇಳ್ತಾನೆ. ಹುರಿದೇ ಹಿಟ್ಟು ದೋಸೆ ಆಗುತ್ತೀನೋ, ತಿರುದೆ ರಾಗಿ ಮುದ್ದೆ ಆಗುತ್ತೀನೋ, ಓ ದೊಡ್ಡ ದೊಡ್ಡ ಕೆಲಸ ಆಗಬೇಕಂತಂದರೆ ಈ ಥರ ಸಣ್ಣ ಪುಟ್ಟ ನೋವು ಅನುಭವಿಸ್ಬೇಕು. ಅಳಬೇಡ ನೀನೀಗ, ಸುಮ್ಮನಿರು, ಕಣ್ಣೊರ್ಸ್ಕೊ ಅಂತ ಕಣ್ಣೀರು ಒರೆಸಿ ಶಾಂತಿ ಹೋಗ್ತಾಳೆ.
ಈ ಕಡೆ ಸೂರ್ಯ ಪೊಲೀಸ್ ಸ್ಟೇಷನಿಗೆ ಬಂದು ನಮಸ್ಕಾರ ಸರ್ ಅಂತಾನೆ. ಹಾಂ ಬಾರಪ್ಪ ಸೂರ್ಯ, ಏನಿಲ್ಲಿ ಅಂತ ಪೊಲೀಸ್ ಕೇಳ್ತಾರೆ. ನನ್ನ ಕಾರ್ ಸೀಸ್ ಆಗಿದೆ ಸರ್ ಅಂತಾನೆ. ಯಾಕಪ್ಪ ಫೈನ್ ಕಟ್ಟಿಲ್ವೇನಪ್ಪ ಅಂತ ಪೊಲೀಸ್ ಕೇಳ್ತಾರೆ. ನನ್ನ ಕಾರ್ ಸೀಸ್ ಮಾಡಿರೋದು ಬ್ಯಾಂಕವ್ರಲ್ಲ ಸರ್, ಪೊಲೀಸ್ ಅಂತ ಮನೋಜ ಹೇಳ್ತಾನೆ. ಪೊಲೀಸಾ? ಹೊರಗಡೆ ನಿಂತಿರೋ ಕಾರು ನಿಂದೇನಾ ಅಂತ ಪೊಲೀಸ್ ಕೇಳ್ತಾರೆ. ಹೌದು ಸರ್, ನಂದೇ ಅಂತ ಸೂರ್ಯ ಹೇಳ್ತಾನೆ. ರೂಲ್ಸ್ ಫಾಲೋ ಮಾಡ್ತಿಲ್ಲ ಅಂತ ಹೇಳಿ ಕಾರ್ ತಂದು ನಿಲ್ಲಿಸಿದಾರಲ್ಲಯ್ಯ ಅಂತ ಪೊಲೀಸ್ ಹೇಳ್ತಾರೆ. ಸರ್ ಅದೆಲ್ಲ ಏನಿಲ್ಲ ಸರ್, ನನ್ನ ಜೊತೆಗಿರೋ ಪ್ಯಾಸೆಂಜರ್ ಅವ್ರ ತಂದೆ ಹೋಗ್ಬಿಟ್ರಂತೆ ಸರ್. ಅವರು ಹಣ ಟ್ರೈನ್ ಮಿಸ್ ಆಗಿಬಿಡುತ್ತೆ, ಬೇಗ ಹೋಗಿ ಅಂತ ಅಂದರು. ಈ ಕಡೆ ನೋಡಿದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ರೈಲ್ವೆ ಸ್ಟೇಷನ್ ಬೇರೆ ದೂರ ಇತ್ತು, ಅದಕ್ಕೆ ನಾನು ಒನ್ ವೇಲಿ ಹೋಗಿದ್ದು ನಿಜ ಸರ್ ಅಂತ ಸೂರ್ಯ ಹೇಳ್ತಾನೆ. ಆಗ ಪೊಲೀಸ್ ಬಂದು, ಸರ್ ಒನ್ ವೇಲಿ ಹೋಗಿದ್ದು ಅಷ್ಟೇ ಅಲ್ಲ, ಕೇಳಕ್ಕೆ ಹೋಗಿದ್ದಕ್ಕೆ ನನ್ನ ಮೇಲೆ ಆವಾಜ್ ಹಾಕಕ್ಕೆ ಬಂದ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಸರ್ ಇವರು ಪರ್ಸ್ನಲಾಗಿ ತೊಗೊಂಡು ನನ್ನ ಕಾರ್ನ ಸೀಸ್ ಮಾಡಿರೋದು ಸರ್. ಸರ್ ಅರ್ಥ ಮಾಡ್ಕೊಳ್ಳಿ ಸರ್, ತಿಂಗಳಾದರೆ ಸಿಕ್ಕಾಪಟ್ಟೆ ಲೋನ್ಗಳನ್ನೆಲ್ಲ ಕಟ್ಟಬೇಕು, ಅದನ್ನ ನಂಬ್ಕೊಂಡು ಕಮಿಟ್ಮೆಂಟ್ಗಳೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸರ್, ನಮ್ದವ್ರ ಜೀವನ ಅಲ್ವಾ ಸರ್ ಅಂತ ಸೂರ್ಯ ಹೇಳ್ತಾನೆ. ಅದನ್ನು ಪೊಲೀಸರ ಮೇಲೆ ಕೈ ಮಾಡೋ ಮುಂಚೆ ಯೋಚನೆ ಮಾಡಬೇಕು, ಯಾರನ್ನು ಎದುರಿಗೆ ಹಾಕ್ಕೊತಿದ್ದೀವಿ ಅಂತ ತಿಳಿದಿರಬೇಕು ಸೂರ್ಯ ಅಂತ ಪೊಲೀಸ್ ಹೇಳ್ತಾರೆ. ಆಗ ಸೂರ್ಯನಿಗೆ ಒಂದು ಫೋನ್ ಬರುತ್ತೆ. ಹಲೋ ಸರ್, ಹಾಂ ಬಾಡಿಗೆ ಮಂಡ್ಯಾಗ? ಹ್ಞೂ ಸರಿ ಸರ್ ಆಯಿತು, ಇನ್ನೊಂದು ಅರ್ಧ ಗಂಟೆ ಅಲ್ಲಿರ್ತೀನಿ ಸರ್, ನನಗೆ ಲೊಕೇಶನ್ ಕಳಿಸ್ಬಿಡಿ. ಸರಿ ಸರ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ ಸೂರ್ಯ. ಸರ್ ಸರ್ ಈಗ ತಾನೇ ಬಾಡಿಗೆ ಬಂದಿದೆ ಸರ್, ಇದನ್ನು ನಂಬ್ಕೊಂಡೇ ಜೀವನ ಮಾಡ್ತಿರೋದು ನಾವು ಸರ್. ಬಡವರು ಕಪಾಳ ಕೊಟ್ಬಿಟ್ರೆ ತಡ್ಕೊಂಬಿಡ್ತಾರೆ, ಆದರೆ ಹೊಟ್ಟೆ ಮೇಲೆ ಹೊಡೆದ್ರೆ ತಡ್ಕೊಳ್ಳಲ್ಲ ಸರ್ ಅಂತ ಸೂರ್ಯ ಹೇಳ್ತಾನೆ. ಹಾಗಾದರೆ ಕಪಾಳ ಕೊಡಿಲ್ಲ? ಓ ಅಂಗ್ರಿ ಏನ್ ಮ್ಯಾನ್, ಏನದು ಲುಕ್ಕು, ಹೋಗ್ತೀಯಾ ಕಳಿಸ್ಲಾ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಆಗ ಸೂರ್ಯ ಅವನ ಫ್ರೆಂಡಿಗೆ ಕಾಲ್ ಮಾಡಿ, ಮಂಡ್ಯಕ್ಕೆ ಬಾಡಿಗೆ ಬಂದಿದೆ, ನಿನ್ನ ನಂಬರ್ನು ಕಳಿಸ್ತೀನಿ ಹೋಗು, ಕರೆಕ್ಟ್ ಟೈಮಿಗೆ ಹೋಗು, ಹಾಗೆ ಜೀತ ಅಕ್ಕನ ಮಗನಿಗೆ ಹುಷಾರಿಲ್ವಂತೆ, ಅಲ್ಲಿ ಏನು ವಿಚಾರಿಸ್ಕೊಂಡು ಹೇಳು, ನನಗೆ ಫೋನ್ ಮಾಡಿ ಹೇಳು ಆಯಿತಾ. ಏ ಸೀಸ್ ಮಾಡಿಬಿಟ್ಟಿದ್ದಾರೆ ನನ್ನ ಗಾಡಿನ, ಇಲ್ಲಾಂದರೆ ನಾನೇ ಹೋಗ್ತಿದ್ದೆ. ಕರ್ಮಗಳು ನಮ್ಮದು, ಸರಿ ಆಯಿತು ಹೋಗ್ಬಾ ಅಂತ ಕಾಲ್ ಕಟ್ ಮಾಡ್ತಾನೆ. ಅದೇ ಟೈಮಿಗೆ ಪೊಲೀಸ್ ಬರ್ತಾರೆ. ಸರ್ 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 ಅಂತ ಸೂರ್ಯ ಹೋಗ್ತಾನೆ. ಕಾರ್ ತಾನೇ ಅಂತ ಪೊಲೀಸ್ ಕೇಳ್ತಾರೆ. ಹೌದು ಸರ್ ಅಂತ ಸೂರ್ಯ ಅಂತಾನೆ. ಏ ಅರುಣ್ ಬನ್ನಿ ಇಲ್ಲಿ ಅಂತ ಪೊಲೀಸ್ ಕರೀತಾರೆ. ಕಾರ್ ಯಾಕ್ರಿ ಸೀಸ್ ಮಾಡಿರೋದು ಅಂತ ಪೊಲೀಸ್ ಕೇಳ್ತಾರೆ. ಟ್ರಾಫಿಕ್ ವೈಲೆನ್ಸ್ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಏನು ಮಾಡ್ದ, ಆಕ್ಸಿಡೆಂಟ್ ಮಾಡಿದಾನಾ ಅಂತ ಪೊಲೀಸ್ ಕೇಳ್ತಾರೆ. ಅಯ್ಯೋ ಇಲ್ಲ ಸರ್, ಹಂಗೆಲ್ಲ ಮಾಡಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಇರ್ರಿ ನಾನು ಮಾತಾಡ್ತಿದ್ದೀನಿ, ಇರ್ರಿ ನಾನು ಮಾತಾಡ್ತಾ ಇದ್ದೀನಿ, ಏನ್ರಿ ಆಗಿದೆ ಅರುಣ್ ಅಂತ ಪೊಲೀಸ್ ಕೇಳ್ತಾರೆ. ಒನ್ ಮೇಲೆ ಬಂದ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಫೈನ್ ಹಾಕ್ಸಿ ಕಳಿಸ್ಬೇಕು, ಅದಕ್ಕೆ ಯಾಕೆ ಕಾರ್ ಸೀಸ್ ಮಾಡಿರೋದು ನೀವು? ತುಂಬಾ ಕೊಬ್ಬು ತೋರಿಸಿದ ಸರ್ ಅದಕ್ಕೆ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಆಗ ಸೂರ್ಯ, ಕೊಬ್ಬೇನು ಗೋಲ್ಡ್ ಚೈನಾ ಸರ್ ಹಾಕ್ಕೊಂಡು ತೋರಿಸ್ಕೊಂಡು ಓಡಾಡೋಕ್ಕೆ ಸರ್, ಊರು ಬಿಟ್ಟು ಊರಿಗೆ ಬಂದಿರ್ತಾರೆ ಸರ್ ಇಲ್ಲಿಗೆ ದುಡಿಯೋಕೆ ಅಂತ. ಅವ್ರ ತಂದೆನೋ ತಾಯಿನೋ ಸತ್ತೋಗ್ಬಿಟ್ರು ಅಂದಾಗ ನಮ್ಮಂಥ ಊರೂರು ಅಲಿಯೋರು ತಾನೇ ಸರ್ ಹೆಲ್ಪ್ ಮಾಡೋದು. ಸರ್ ತಪ್ಪೇ ಸರ್, ನಾನು ಒನ್ ವೇಲಿ ಹೋಗ್ಬಾರ್ದಿತ್ತು ಸರ್, ನನ್ನ ತಪ್ಪಾಯಿತು, ನಾನು ಫೈನ್ ಕಟ್ತೀನಿ ಅಂದರೂ ಬಿಡ್ದಲೇ ಸರ್, ನನ್ನ ತಪ್ಪಾಯಿತು, ನಾನು ಫೈನ್ ಕಟ್ತೀನಿ ಅಂದರೂ ಬಿಡಲೇ ಇಲ್ಲ ಸರ್ ಇವರು. ಮಗನೇ ನೀನು ಬಾ ನಿನ್ನ ಸ್ಟೇಷನಿಗೆ, ನಿಮಗೆ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೇಳಿದರು ಸರ್ ಇವರು ಅಂತ ಸೂರ್ಯ ಹೇಳ್ತಾನೆ. ಸರ್ ಇಲ್ಲ ಸರ್, ನಾನು ಆ ಥರ ಎಲ್ಲ ಮಾಡಿಲ್ಲ ಸರ್ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಅರುಣ್ ಇದು ಎರಡನೇ ಸರಿ ಆಗ್ತಾ ಇರೋದು, ಇವ್ರ ಮೇಲೆ ಯಾಕ್ರಿ ಪರ್ಸ್ನಲ್ಲಾಗಿ ರಿವೆಂಜ್ ತೊಗೊತಿದ್ದೀರ ನೀವು? ಇವರು ಡ್ರೈವರು, ಜೀವನ ನಡೆಸೋದು ಬೇಡವಾ? ನೋಡಿ, ಫೈನ್ ಹಾಕಿ ಕಾರ್ ಕೊಟ್ಟು ಕಳಿಸಿ, ಕೇಳಿಸ್ತಿದೆಯಾ ಅಂತ ಪೊಲೀಸ್ ಹೇಳ್ತಾರೆ. ಆಗ ಸರಿ ಸರ್ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.